ಅವರು ತಪ್ಸರೆಗೆ ಹೋಗ್ಬೇಕಾದಾಗ ಮಹದೇಶ್ವರರು ಇದನ್ನ ಕೋಬೆ ಅಂತಂದ್ರೆ ಎರಡು ಬೆಟ್ಟಗಳ ಮಧ್ಯೆ ಇರುವಂಥ ಒಂದು ಸ್ಥಳ ಇದು. ಹಿಂದೆ ಅಪಾರವಾದಂತಹ ಬಿದಿರು ಅಂದ್ರೆ ಹೆಬ್ಬಿದಿರು ಮತ್ತೆ ಕಿಬ್ಬಿದಿರು, ಇದಂತ ಅಪಾರವಾಗಿ ಬಿದಿರಂತ ಸ್ಥಳ ಇದು. ಸಾಮಾನ್ಯವಾಗಿ ಜನಸಾಮಾನ್ಯರು ಒಳಗಡೆಗೆ ಬರೋದು ಕೂಡ ಭಯವಾಗುವಂಥ ದಟ್ಟವಾದಂಥ ಕಗ್ಗತ್ತಲಿನಿಂದ ಕೂಡಿದಂಥ ಅರಣ್ಯವಾಗಿತ್ತು. ಆಗ ಮಹದೇಶ್ವರರು ನಾನು ಮುಂದಿನ ಪ್ರಯಾಣಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿ ಇಲ್ಲಿಂದ ಮುಂದೆ ನಾನು ಹೋಗ್ಬೇಕು ಅಂತ ಯೋಚನೆ ಮಾಡಿ ಇಲ್ಲಿ ತುಂಬ ಬಿದಿರಿರ್ತದೆ. ಆ ಬಿದಿರು ಮೆಳೆ ಒಳಗಡೆಗೆ ಅವರು ಮಹದೇಶ್ವರರು ಕುಳಿತು ವಿಶ್ರಾಂತಿಯನ್ನು ಮಾಡ್ತಾರೆ. ಆ ಮಹದೇಶ್ವರರ ಜೊತೆಗೆ ಬಂದಿರುವಂತಹ ಹುಲಿ ಕೂಡ, ಈಗಲೂ ಹುಲಿಕಲ್ಲು ಅಂತ ಕರಿತೀವಿ, ಕಲ್ಲು ಅದೂ ಕೂಡ ವಿಶ್ರಾಂತಿ ಮಾಡುತ್ತೆ. ಅದಾದ ನಂತರ ವಿಶ್ರಾಂತಿ ಮಾಡಿ ಮಹದೇಶ್ವರರು ಮುಂದೆ ಹೋದ ನಂತರ ಇಲ್ಲಿ ಮಹದೇಶ್ವರರು ಉದ್ಭವವಾಗಿ ಕಾಣಿಸ್ಕೊಳ್ತಾರೆ. ಅದಾದ ನಂತರ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಎಲ್ಲ ಹಳ್ಳಿಗಳ ಜನನೂ ಕೂಡ ನಾವೇನು ಹೊಲದ ಪರ ಅಂತ ಮಾಡ್ತೀವಿ. ಮಹದೇಶ್ವರರಿಗೆ ಏನೇ ಆದ್ರೂ ನಾವು ಹೊಲದಲ್ಲಿ ಬೆಳೆದ ಜಮೀನ ಜಮೀನುಗಳಲ್ಲಿ ಏನು ಬೆಳೀತಾ ಅದನ್ನ ಮೊದಲನೇ ಬೆಳೆನ ದೇವರಿಗೆ ಕೊಡೋ ಪದ್ಧತಿ ಇವತ್ತಿಗೂ ಅದು ಜೀವಂತವಾಗಿದೆ. ಇದನ್ನು ಇವತ್ತು ನಾವು ಅದನ್ನ ಅನುಕರಣೆ ಮಾಡ್ಕೊಂಡು ಬಂದಿದ್ವಿ. ಆ ಸಂದರ್ಭದಲ್ಲಿ ಇಲ್ಲಿ ಬಂದು ಪೂಜೆ ಮಾಡಿ ಇಲ್ಲಿ ಪೂಜೆ ಕೊಟ್ಟು ಹೋಗುವಂಥ ಪದ್ಧತಿ ಇದೆ. ಎಪ್ಪತ್ತೇಳು ಮಳೆಗಳಲ್ಲಿ ಕೂಡ ಮಹದೇಶ್ವರರು ಎಲ್ಲೆಲ್ಲಿ ಪವಾಡ ಕ್ಷೇತ್ರಗಳು ಮಾಡಿದರೋ ಅಲ್ಲೆಲ್ಲನೂ ಕೂಡ ಧನುರ್ಮಾಸದಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತೀವಿ. ಅಂದರೆ ವಿಶೇಷವಾಗಿ ಮಹದೇಶ್ವರರಿಗೆ ಕಾಡಿಂದ ಬರ್ತಕ್ಕಂಥ ಗೆಡ್ಡೆ ಗೆಣಸುಗಳೆಲ್ಲ ತಗೊಂಬಂದು ಮತ್ತು ಮಹದೇಶ್ವರರಿಗೆ ಅದನ್ನ ಸುಟ್ಟು ಆ ದೇಸಿ ಹಸುವಿನ ಹಾಲು ಕರ್ಕೊಬಂದು ಹಾಲನ್ನು ಮಾಡಿ ಹಾಲು ಪಾಯಸ ಮಾಡಿ ಮಹದೇಶ್ವರಿಗೆ ಹಾಲು ಮಜ್ಜನವನ್ನು ಮಾಡಿ ಮಾರನೆಗೆ ಅದನ್ನು ಮೊಸರು ಮಾಡಿ ಅದರಿಂದ ಮೊಸರುವನ್ನು ಅಂದರೆ ವಿವಿಧ ಭಕ್ಷ್ಯಗಳನ್ನು ಮಾಡುವಂಥ ಪದ್ಧತಿ ಇದೆ. ಅದೇ ಥರದಲ್ಲಿ ಇವತ್ತು ಮೊದಲಿಗೆ ತಪ್ಸರೆ ಪುರ ಆಗಬೇಕು ನಮ್ಮಲ್ಲಿ ಒಂದು ವಾಡಿಕೆ, ಅದು ಸಾಲೂರು ಮಠದ ಗುರು ಪರಂಪರೆಯಿಂದ ಅದು ಆಗುತ್ತೆ. ಅದಾದ ನಂತರ ಇರ್ತಕ್ಕಂಥ ಎಲ್ಲ ಮಳೆಗಳ ಆ ಗ್ರಾಮದವ್ರು ಯಾರ್ಯಾರು ಇರ್ತಾರೆ ಸುತ್ತಮುತ್ತ ಗ್ರಾಮದವ್ರು ಸೇರಿಕೊಂಡು ಒಂದೊಂದು ಕ್ಷೇತ್ರಗಳಲ್ಲಿ ಪೂಜೆಯನ್ನು ಮಾಡ್ತಾರೆ. ಇವತ್ತು ಕೋಬೆ ಮಹದೇಶ್ವರ ಹಾಗೆ ಇಂಡಿ ಬಸವೇಶ್ವರಂದು ಪುರ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಕಾರ್ಯಬಿಲ್ಲೆಯ ಸ್ಥಳದಲ್ಲಾಗುತ್ತೆ. ಅದಾದ ನಂತರ ಬೆಳಕಲ್ ಬಸಪ್ಪ, ಅದಾದ ನಂತರ ಕಮ್ದಿಕಿಯಲ್ಲಿ, ಅದಾದ ನಂತರ ಗುಡಸ್ವಾಮಿ, ಈ ಥರ ಹಲವಾರು ಮಹದೇಶ್ವರ ಎಲ್ಲೆಲ್ಲಿ ಪವಾಡ ಕ್ಷೇತ್ರಗಳಾಗಿದೆ ಎಲ್ಲ ಕಡೆಗೆ ಹೋಗಿ ಪರ್ವ ಪೂಜೆ ಮಾಡೋದೊಂದು ಈ ಧನುರ್ಮಾಸದ ಒಂದು ಪದ್ಧತಿ ನಮ್ದು.
ಆಮೇಲೆ ಗುರುಗಳೇ, ಈಗ ಇದ್ರದ್ದು ಇತಿಹಾಸ ಅಂದ್ರೆ ಈಗ ಯಾವ ಥರ ಪದ್ಧತಿ ಗುರುಗಳೇ? ಇದು ಪೂಜೆ ವಿಧಾನಗಳಿರುತ್ತೆ ಮಲೆ ಮಹದೇಶ್ವರದ್ದು. ಈ ಒಂದು ಪದ್ಧತಿ ಯಾವ ಥರ ಗುರುಗಳೇ? ಪೂಜೆ ವಿಧಾನಗಳಂದ್ರೆ ಈಗ ಈಗ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಉಪವಾಸ ಆಗಿರ್ಬೋದು, ಯಾವುದೇ ಈಗ ಅದ್ರ ಸ್ವಲ್ಪ ವಿಷಯ.
ಹೌದು, ನಮ್ಮಲ್ಲಿ ಈ ಬೇಡಗಂಪಣದ್ದು ಹಿಂದೆ ಅಲಂಬಾಡಿ ರಾಜ್ಯವನ್ನಾಗ ಮಾಡಿ ಇದನ್ನ ಪೂರ್ತಿ ಬೇಡಗಂಪಣ ರಾಜಧಾನಿ ಅಂತ ಕರೀತಾ ಇದ್ರು. ಮಹದೇಶ್ವರರು ತನ್ನ ಪೂಜೆಯ ಯಾವ ಥರ ಆಗಬೇಕು, ನನ್ನ ಪೂಜಾ ಪೈಪಾರುಗಳು ಯಾವ ಕಾರ್ಯಕ್ರಮ ಯಾವ ಸಂದರ್ಭಗಳಲ್ಲಿ ಯಾವ ಥರ ಆಗಬೇಕು ಅನ್ನೋದು ನಮಗೆ ಅದೊಂದೊಂದು ಚೌಕಟ್ಟನ್ನು ಹಾಕೊಟ್ಟಿದ್ದಾರೆ. ಅದರಂತೆ ಇವತ್ತು ಈಗ ಆಗ್ತಾ ಇರೋದು ಬೆಳಿಗ್ಗೆ ಮೊದಲನೇ ಪೂಜೆ, ಈಗ ಆಗ್ತಾ ಇರೋದು ಎರಡನೇ ಪೂಜೆ. ಬೆಳಗಿನ ಜಾವ ನಾಲ್ಕೂವರೆಯಿಂದ ಐದೂವರೆ ತನಕನೂ ಬೆಳಗ್ಗೆ ಬೆಳಗಿನ ಪೂಜೆ ಆಗಿದೆ. ಇದು ಎರಡನೇ ಪೂಜೆ. ನಾವು ಯಾವಾಗ್ಲೂ ಎರಡನೇ ಪೂಜೆ ಆಗೋ ತನಕನೂ ಉಪವಾಸ ಇರಬೇಕು. ನಮ್ಮ ಮಲೆಮಹದೇಶ್ವರ ದೇವಸ್ಥಾನದಲ್ಲೂ ಅಷ್ಟೇ ಇವತ್ತೂ ನಡ್ಕೊ ಬಂದಿರೋಂಥ ಆಚರಣೆ ಇರುವಂಥ ಪದ್ಧತಿ. ಹಾಗಾಗಿ ಎರಡನೇ ಪೂಜೆ ಸಂಜೆ ಆಗೋದ್ರಿಂದ ಬೆಳಿಗ್ಗೆಯಿಂದನೂ ಕೂಡ ಸಂಜೆವರೆಗೂ ನಾವು ಉಪವಾಸ ಇರಬೇಕು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಉಪವಾಸ ಇದ್ದು ಎಲ್ಲಿ ದೊಡ್ಡಿಗಳಿರ್ತವೋ ಅಲ್ಲಿಂದ ನಮ್ಮ ದೇಸಿ ಹಸುವಿನ ಹಾಲನ್ನು ಕರ್ಕೊಬಂದು ಮತ್ತೆ ಅರ್ಚಕರುಗಳು ಅದಕ್ಕೆ ನಾವೇ ಅಡುಗೆಯನ್ನ ಮಾಡಿ, ಅಡುಗೆ ಆಗಬೇಕು ಅಂದ್ರೆ ಯಾವ ಥರ ಇರಬೇಕು, ಮಾದೇಶ್ವರಿಗೆ ಖಾರ ಬಳಸೋಂಗಿಲ್ಲ, ಮತ್ತೆ ಎಲ್ಲೇ ಹೊರಗಡೆ ಅಂತಾರೋ ಎಣ್ಣೆ ಹಾಕೋಂಗಿಲ್ಲ, ಈ ಥರ ಎಲ್ಲ ಕೆಲವೊಂದು ನಿಯಮಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ನಾವು ಅಡುಗೆ ಮಾಡಬೇಕಾದಾಗ ಖಾರದ ಬದಲು ಮೆಣಸು ಹಾಕ್ಕೊಳ್ಬೇಕು.
ಹ್ಮ್ ಹ್ಮ್
ಎಣ್ಣೆ ಬೇಕಂತಂದ್ರೆ ನಾವೇ ಇಲ್ಲ ಎಳ್ಳನ್ನ ಕುಟ್ಟಿ ಎಣ್ಣೆನ ತೆಗೆದು ದೇವರಿಗೆ ಎಣ್ಣೆ ಮಜ್ಜನ ಮಾಡಿ ಸ್ವಲ್ಪ ಉಳಿದ ಎಣ್ಣೆನ ಅದರಲ್ಲಿ ಅಡುಗೆಗೆ ಏನಾದ್ರು ಬಳಸ್ಕೊಳಕ್ ಸಾಧ್ಯ ಆದರೆ ಬಳಸ್ಕೊಳ್ಳೋದು. ಈ ಥರದೊಂದೊಂದು ಪದ್ಧತಿ ಇದೆ. ಅಡುಗೆ ಹೇಗೆ ಆಗಬೇಕು ಅನ್ನೋದು ನಿಯಮನು ಮಾದೇಶ್ವರಿಗೆ ಒಂದು ನೈವೇದ್ಯ ತಯಾರು ಮಾಡಬೇಕಾದಾಗ ಹೇಗೆ ಮಾಡಬೇಕು ಅನ್ನೋದು ನಿಯಮ ಇದೆ.
ಹ್ಮ್
ಆ ನಿಯಮಾನುಸಾರ ಮಾಡಬೇಕು. ಮತ್ತೆ ಈಗ ತಪ್ಸರೆ, ಇಲ್ಲಿ ಮುಕ್ಕಳಿ ಮಾರಮ್ಮ, ಇನ್ನು ಹಲವಾರು ಸುತ್ತಮುತ್ತ ಇರುವಂಥ ದೇವಾಲಯಗಳಲ್ಲೂ ಕೂಡ ಹಾಲು ಕರ್ಕೊಂಡ್ರು ನಾವು ಬಸ್ಸಲ್ಲೋ ಅಥವಾ ಕಾರಲ್ಲೋ ಈ ಥರ ಯಾವುದೇ ವಾಹನಗಳನ್ನು ಉಪಯೋಗಿಸ್ಕೊಳ್ಳದೆ ಕಾಲ್ನಡಿಗೆಯಲ್ಲೇ ಉಪವಾಸದಿಂದ ಇದ್ದು ಕಾಲ್ನಡಿಗೆಲ್ಲ ತಗೊಂಡೋಗಿ ಪೂಜೆ ಮಾಡಿ ಸುತ್ತಮುತ್ತ ಇರ್ತಕ್ಕಂಥ ಪರಿವಾರ ದೇವತೆ ಎಲ್ಲ ದೇವತೆಗಳಿಗೂ ಕೂಡ ಹಾಗೇನೆ ಪದ್ಧತಿಯಂತೆ ಮಾಡಬೇಕು.
ಹ್ಮ್ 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 ಹ್ಮ್
ಅದು ಬೆಳಗ್ಗೆಯಿಂದ ಸಂಜೆ ತನಕನೂ ಅದಾಗುತ್ತೆ. ಅದು ಅದಾದ ನಂತರ ಈಗ ಅಭಿಷೇಕ ಪೂಜೆ ಆಗುತ್ತೆ, ಮಹಾಮಂಗಳಾರತಿ ಆದ್ಮೇಲೆ ನೈವೇದ್ಯ ಆಗುತ್ತೆ.
ಹ್ಮ್ ಹ್ಮ್
ನೈವೇದ್ಯ ಆದ್ಮೇಲೆ ಭಕ್ತರುಗಳಿಗೆ ಮಹಾಪ್ರಸಾದವನ್ನು ಹಂಚುವಂಥ ವ್ಯವಸ್ಥೆ ಇದೆ.
ಆಮೇಲೆ ಗುರುಗಳೇ, ಇದು ಎಷ್ಟು ವರ್ಷಕ ಇದು ಇದೊಂದು ಪೂಜೆ ವಿಧಾನಗಳನ್ನು ಮಾಡ್ತಾ ಬರಬೇಕು? ಈಗ ಮಲೆ ಮಹದೇಶ್ವರರು ಹೇಳ್ದಂಗೆ ಮಲೆ ಮಹದೇಶ್ವರರು ಬಂದು ಬಿದಿರುಗು ಬಿದಿರುಗುತ್ತೆ ಒಳಗೆ ಕುತ್ಕೊಂಡು ಹೋಗಿದಂಥ ಒಂದು ಸ್ಥಳ. ಆ ಒಂದು ಸ್ಥಳದಲ್ಲಿ ಈಗ ಯಾವ ವರ್ಷ, ಎಷ್ಟು ವರ್ಷ ಅಂತ ಒಂದು ಏನಾದ್ರು ನಿಮ್ಗೆ ಏನಾದ್ರು
ವಾಯ್ಸ್ ರೈಸ್ ಮಾಡಿ.
ಹಾ, ಇಲ್ಲಿ ಪೂಜಾ ಪದ್ಧತಿ ಇಲ್ಲಿ ವರ್ಷದಿಂದ ಅಂತ ಏನಿಲ್ಲ.
ಓಕೆ.
ಈಗ ನಮಗೆ ಮಾಲೆ ಮಾದೇಶ್ವರರಿಗೆ ಮೊದಲನೇ ಅರ್ಚಕ ಅಂತಂದ್ರೆ ಶೇಷಣ್ಣ ಒಡೆಯರು ಅಂತ ಕರಿತೀವಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಶೇಷಣ್ಣ ಒಡೆಯವ್ರ ಕಾಲದಿಂದನೂ ಏನ್ ಮಾಡ್ಕೊ ಬಂದ್ರು ಮಾದೇಶ್ವರರು, ಒಂದು ಪೂಜಾ ಪದ್ಧತಿ ಅವ್ರು ಏನ್ ಹಾಕೊಟ್ರೋ ಅದೇ ಪದ್ಧತಿ ಅಂತ ಎಲ್ಲಾ ಕಡೆಗೂ ಅದನ್ನೇ ಮಾಡೋದು ನಾವು.
ಹಾಂ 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 ಹ್ಞೂ ಓಕೆ ಓಕೆ ಹ್ಞೂ
ಭವ್ಯ ಮಾದೇಶ್ವರರಿಗೂ ಅದೇ ತರ ಮಾಡೋದು, ತಪ್ಸರಲ್ಲೂ ಅದೇ ಮಾಡೋದು, ಮಾದೇಶ್ವರರಿಗೂ ಅದೇ ಮಾಡೋದು, ನಾಗಮಲೆಯಲ್ಲೂ ಅದೇ ಪದ್ಧತಿ, ಒಂದೇ ಪದ್ಧತಿ ಎಲ್ಲಾ ಕಡೆಗೂ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದೊಂದು ದೇವಸ್ಥಾನಗಳಲ್ಲಿ ಮಾದೇಶ್ವರ ಇರೋ ಕಡೆ ಒಂದೊಂದು ದೇವಸ್ಥಾನದ ಒಂದೊಂದು ಪದ್ಧತಿ ಇಲ್ಲ.
ಹ್ಞೂ
ನಾವು ಬೇಡಗಂಪಣ ಜನಾಂಗ ಅರ್ಚಕರು ಮಾದೇಶ್ವರನಿಗೆ ಪೂಜೆಗೆ ಯಾರನ್ನ ನೇಮಕ ಮಾಡ್ಕೊಂಡಿದ್ದಾರೋ ಅವ್ರು ಎಲ್ಲಿ ಪೂಜೆ ಮಾಡ್ತೀವೋ, ನಾವು ಕರ್ನಾಟಕ ಮತ್ತೆ ತಮಿಳುನಾಡಲ್ಲಿ ಎರಡೂ ಜಿಲ್ಲೆಯಲ್ಲಿ ಇದ್ದೀವಿ.
ಹ್ಞೂ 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 ಹ್ಞೂ
ತಮಿಳುನಾಡಲ್ಲೂ ಕೂಡ ಮಾದೇಶ್ವರರಿಗೆ ಹೆಚ್ಚಿನ ಮಲೆಗಳಿರೋದು ಅಲ್ಲಿ ತಮಿಳುನಾಡಲ್ಲಿ.
ಹ್ಞೂ ಹ್ಞೂ
ಅಲ್ಲೂ ಕೂಡ ಇಲ್ಲಿ ಏನು ಪದ್ಧತಿ ಇದೆಯೋ ಅದೇ ಪದ್ಧತಿಯನ್ನ ಅಲ್ಲೂ ಮಾಡೋದು.
ಹ್ಞೂ
ಅಂದ್ರೆ ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಪದ್ಧತಿ ಅಂತೇನಿಲ್ಲ.
ಓಕೆ.
ನಾವು ಮೂಲ ಮಾದೇಶ್ವರನಿಗೆ ನಡುಮಲೆಯಲ್ಲಿ ಇರ್ತಕ್ಕಂಥ ಮಾದೇಶ್ವರನಿಗೆ ಯಾವ ಆಚರಣೆಯಲ್ಲಿ ಮಾಡ್ಕೊ ಬಂದಿದ್ದೀವೋ ಅದೇ ಆಚರಣೆಯನ್ನು ಎಲ್ಲಾ ಕಡೆಗೂ ಅದೇ ತರ ಮಾಡೋದು.
ಹ್ಞೂ ಆಮೇಲೆ ಇಲ್ಲಿ ಗುರುಗಳೇ, ಈಗ ಪೂಜೆ ವಿಧಾನಗಳು ಈಗ ಈಗ ಅಮಾವಾಸ್ಯೆ ದಿನನ ಓಪನ್ ದೇವಸ್ಥಾನ ಓಪನ್ ಇರುತ್ತೆ ಅಥವಾ ಸೋಮವಾರ ಶುಕ್ರವಾರ ಈಗ ಭಕ್ತಾದಿಗಳೇನಾರು ಪೂಜೆ ಮಾಡಿಸ್ಬೇಕು ಅಂತಂದಾಗ ಬರೀ ಅಮಾವಾಸ್ಯೆ ದಿನ ಓಪನ್ ಇರುತ್ತೆ ಅಥವಾ ಏನು ನಿಮ್ಗೇನೋ ಹೇಳಿದ್ರೆ ಪೂಜೆ ವಿಧಾನ?
ಇಲ್ಲ, ಪ್ರತಿ ಸೋಮವಾರ ಪ್ರತಿ ಸೋಮವಾರ ಇರುತ್ತೆ.
ಹಾಂ, ಪ್ರತಿ ಸೋಮ. ಹಾಂ ಹಾಂ
ಅದಲ್ಲದೆ ಅಮಾವಾಸ್ಯೆ ಮತ್ತೆ ಎಣ್ಣೆ ಮಜ್ಜನ ಯಾವುದೇ ವಾರ ಬಿದ್ರೂ ಇರುತ್ತೆ.
ಹ್ಞೂ ಹ್ಞೂ
ಅದಲ್ಲದೆ ಸಂಕ್ರಾಂತಿ ಹಬ್ಬ, ಗೌರಿ, ಯುಗಾದಿ, ಶಿವರಾತ್ರಿ, ಇದು ಯಾವುದೇ ವಾರ ಬಿದ್ರೂ ಅಲ್ಲಿ ಇಲ್ಲಿ ಪೂಜೆ ನಡೀತದೆ.
ಹ್ಞೂ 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 ಹ್ಞೂ
ಯಾವ ಹಬ್ಬಗಳಿಗೂ ಪೂಜೆ ಮಿಸ್ ಆಗೋದಿಲ್ಲ. ಮತ್ತೆ ಪ್ರತಿ ವಾರ ಇಲ್ಲಿ ಪೂಜೆ ಆಗುತ್ತೆ, ಪ್ರತಿ ಸೋಮವಾರ.
ಸೋಮವಾರ ಸೋಮವಾರ ಇಲ್ಲೂ ಎಣ್ಣೆ ಎಣ್ಣೆ ಮಜ್ಜನ ನಡೀತದೆ. ಹ್ಞೂ
ಆ ಇಲ್ಲಿ ಇಲ್ಲೂ ಎಲ್ ಇಲ್ಲೇ ಅಂತಲ್ಲ, ಎಲ್ಲಿ ಮಾದೇಶ್ವರ ಎಲ್ಲೆಲ್ಲಿ ಇದೆ, ಪಾವಾಡ ಕ್ಷೇತ್ರಗಳೆಲ್ಲೆಲ್ಲಿ ಇದೆಯೋ, ಮತ್ತೆ ನಾಗಮಲೆ, ನಾವು ಹೇಳಿದಲ್ವ ಇಂಡಿ ಬಸವರಿ, ಎಲ್ಲ ಕಡೆಗೂ
ಎಲ್ಲೇ ಹಾಂ ಹ್ಞೂ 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 ಹ್ಞೂ
ಎಣ್ಣೆ ಮಜ್ಜನ ಸೇವೆ ಮಹದೇಶ್ವರರಿಗೆ ಇದ್ದೇ ಇದೆ. ಮತ್ತೆ ಈಗ ನಾವಲ್ಲಿ ಇಂಡಿ ಬಸವೇಶ್ವರ ಅಂತ ಕರಿತೀವಿ ನೋಡಿ, ಇದು ಎಣ್ಣೆ ಮಜ್ಜನಕ್ಕೋಸ್ಕರವಾಗಿನೇ ಅಲ್ಲಿ ಇಂಡಿ ಬಸವೇಶ್ವರ ಅಂತ ಆಗಿರೋದು.
ಹ್ಞೂ ಹ್ಞೂ
ಅಂದ್ರೆ ಎಣ್ಣೆನ ತೆಗೆದು ಆ ಎಳ್ಳನ್ನ ಕುಟ್ಟಿ ಅದರಲ್ಲಿ ಎಣ್ಣೆ ತೆಗೆದು ಆ ಇಟ್ಟಿರುವಂಥ ಹಿಂಡಿ, ಅದನ್ನ ಹಿಂಡಿ ಅಂತ ಕರಿತೀವಿ ನಾವು.
ಹ್ಞೂ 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 ಹಿಂದಿ ಹೌದು.
ಈ ಹಿಂಡಿ ಹಿಂಡಿ ಇರ್ತೀವಲ್ಲ, ಅದೇನು ಉಳಿಕೆ ಇರ್ತದೆ, ಶೇಷ ಇರುತ್ತಲ್ಲ, ಅದೇನದು ಅದನ್ನ ಹಿಂಡಿ ಅಂತ ಕರಿತೀವಿ.
ಹಿಂದಿ ಹಾಂ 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 ಹಾಂ
ಎಣ್ಣೆನ ಮಹದೇಶ್ವರಿಗೆ ಅಭಿಷೇಕ ಆದ್ಮೇಲೆ ಅದನ್ನೇ ಜನಗಳಿಗೆ ಪ್ರಸಾದವಾಗಿ ಉಳಿದಿರೋಂಥ ಹಿಂಡಿನ ಪ್ರಸಾದವಾಗಿ ಜನಗಳಿಗೆ ಕೊಡುವಂಥದ್ದು.
ಹಾಂ ಹಾಂ ಹಾಂ
ಅದನ್ನ ಮೇಲೆ ಗಾಣದ ಗುಡ್ಡೆ ಅಂತ ಬರುತ್ತೆ ಅಲ್ಲಿ. ಆ ಗಾಣದ ಗುಡ್ಡೆ ಹತ್ರ ಎಣ್ಣೆನ ತೆಗೆದು ಮೇಲೆ ಹಿಂಡಿ ಇಟ್ಟಾಗ ಅದು ಹಿಂಡಿ ಉಂಡ್ಕೊಂಡು ಹೋಗಿ ಕೆಳಗಡೆ ಬಿದ್ದು ಉರುಳ್ತಾ ಕೆಳಗಡೆ ಬಿದ್ದಾಗ ಅದೇ ಇಂಡಿ ಬಸವೇಶ್ವರ ಆಗಿ ಆಗಿರುವಂಥದ್ದು.
ಹ್ಞೂ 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 ಹಾಂ
ಅಂದ್ರೆ ಎಣ್ಣೆ ಮಜ್ಜನ ಸೇವೆ ಅನ್ನೋದು ನಡುಮಲೆ ಮಾತ್ರ ಅಲ್ಲ, ತಪ್ಸರೆ ಇರ್ಬೋದು, ನಾಗಮಲೆ ಇರ್ಬೋದು, ಕೊವೆ ಮಹದೇಶ್ವರ ಇರ್ಬೋದು, ಕೊಡಗಲ್ ಮಹದೇಶ್ವರ ಇರ್ಬೋದು, ಎಲ್ಲೆಲ್ಲಿ ಮಹದೇಶ್ವರರ ಪವಾಡ ಕ್ಷೇತ್ರಗಳಿದಾವೋ ಎಲ್ಲ ಜಾಗದಲ್ಲೂ ಕೂಡ ಎಣ್ಣೆ ಮಜ್ಜನ ಅಂದ್ರೆ ಎಣ್ಣೆ ಮಜ್ಜನ ತಿಂಗಳಲ್ಲಿ ಅಮಾವಾಸ್ಯೆ ಹಿಂದಿನ ದಿನ, ಅಂದ್ರೆ ನಾವು ಏನು ಮಾಸ ಶಿವರಾತ್ರಿ ಅಂತ ಕರಿತೀವಲ್ಲ, ಪ್ರತಿ ಮಾಸ ಶಿವರಾತ್ರಿ ದಿನ ಮಹದೇಶ್ವರಿಗೆ ಎಣ್ಣೆ ಮಜ್ಜನ ಎಲ್ಲ ಕಡೆಗೂ ಆಗುತ್ತೆ.
ಹ್ಞೂ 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 ಮಾಸ ಶಿವರಾತ್ರಿ. ಹ್ಞೂ ಆಯ್ತು ಗುರುಗಳೇ, ತುಂಬ ಕೃತಜ್ಞತೆಗಳು ಇಷ್ಟು ಸಮಯ ಕೊಟ್ಟು ಭಕ್ತಾದಿಗಳಿಗೆ ಸ್ವಲ್ಪ
ನಮಸ್ತೆ ನಮಸ್ತೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ.
ನೋಡಿ.